ಬೆಂಗಳೂರು ಅಲಯನ್ಸ್ ಸಂಸ್ಥೆಯ ಪ್ರಾಂತೀಯ ಸಮ್ಮೇಳನ, ಡಿಸ್ಟ್ರಿಕ್ಟ್ ಗವರ್ನರ್ ಬಸವತಿ ಸತ್ಯವತಿ ಬಸವರಾಜ್ ಮೇಡಮ್ ಕೂಡ ಇದ್ದಾರೆ. ಎಲ್ಲ ಕೂಡ ಇವತ್ತು ಅಲಯನ್ಸ್ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ವಿ ನಾಗರಾಜ್ ಅವ್ರನ್ನ ಕೂಡ ಕರೆಸಿ ಸ್ವಾಗತ ಕೋರಿರುವಂಥದ್ದು. ಮುಂದಿನ ದಿನಗಳ ಗವರ್ನರ್ಗಳಾಗಿ, ಬೆಂಗಳೂರಿನ ಗವರ್ನರ್ಗಳಾಗಿ ಬರುವಂತಹ ಶಶಿಕುಮಾರ್ ಇದ್ದಾರೆ, ಹಾಗೇನೆ ಜೊತೆಗೆ ಉಮೇಶ್ ಸರ್ ಕೂಡ ಇದ್ದಾರೆ. ಮುಂದಿನ ಗವರ್ನರ್ ಆಗಿ ಕೂಡ ಅವರು ತಮ್ಮ ಕಾರ್ಯನಿರ್ವಹಣೆಯನ್ನು ಮಾಡುವಂಥದ್ದು. ಇವತ್ತು ಏನು ನಾವು ನೋಡ್ತಾ ಇದ್ದೀವಿ, ಅಲಯನ್ಸ್ ಸಂಸ್ಥೆ ಬೆಂಗಳೂರು ಪ್ರಾಂತೀಯ ಸಮ್ಮೇಳನದಲ್ಲಿ ಕೂಡ ಇವತ್ತು ಸೋದರತ್ವದ ಭಾಗಿತ್ವ ಇರುವಂಥ ಒಂದು ವಿಶೇಷ ರಾಖಿ ಕಟ್ಟುವ ಮೂಲಕ ಎಲ್ಲರೂ ಕೂಡ ಬರಮಾಡ್ಕೊಂಡಿರುವಂಥದ್ದು ಪ್ರಾಂತೀಯ ಸಮ್ಮೇಳನಕ್ಕೆ. ಸತ್ಯವತಿ ಬಸವರಾಜ್ ಮೇಡಮ್ ಕೂಡ ಗವರ್ನರ್ ಆಗಿ ಹಾಗೂ ಆಗ ಅವಾರ್ಡ್ನ ಒಂದು ತಗೊಂಡಿರೋದು ಕೂಡ ಈಗ ಅವರ ಒಂದು ಹೆಮ್ಮೆಯ ಗರಿಯಾಗಿ ಅವ್ರಿಗೆ ಮೂಡಿರುವಂಥದ್ದು. ಅಮ್ಮ ಒಂದು ಫೋಟೋ ಅಮ್ಮ.
ಅಂತ ಅವ್ರಿಗೆ ಹೇರ್ ಸ್ಟೈಲ್ ಇದಾಗ್ಬಿಡುತ್ತೆ.
ಮೇಡಮ್ ಒಂದ್ ಕೆಲಸ ಮಾಡಿ, ನೀವು ಕ್ಯಾಮ್ರಾ ಇಟ್ಕೊಬಿಡಿ, ನನ್ಗೆ ಹೆಲ್ಪ್ ಆಗುತ್ತೆ, ಹೋಗಿ ಕುತ್ಕೊಬಿಡಿ.
ಅಮ್ಮ ಒಂದ್ ಸ್ವಲ್ಪ ಅಗಲೇ ನಿಂತ್ಕೊಳ್ಳಿ ಅಮ್ಮ, ಅಗಲೇ ನಿಂತ್ಕೊಳ್ಳಿ ಇನ್ ಸ್ವಲ್ಪ. ಹಾ ಅಮ್ಮ ಅಗಲೇ ನಿಂತ್ಕೊಳ್ಳಿ.
ಎಲ್ಲ ಸ್ವಾಗತವನ್ನ ಬಯಸೋಣ. ದರ್ಶನ ಇಪ್ಪತ್ತು ಇಪ್ಪತ್ತಾರರ ಪ್ರಾಂತೀಯ ಸಮ್ಮೇಳನ ಪ್ರಾಂತ್ಯ ಒಂದು. ಇದರ ಹೋಸ್ಟ್ ಆಗಿರುವಂತಹ ಇವತ್ತಿನ ಆಗಾಲ ಡಾಕ್ಟರ್ ಭ್ರಮರಾ ಶಿವಶಂಕರ್, ಪ್ರಾದೇಶಿಕ ಅಧ್ಯಕ್ಷರು, ವಲಯ ಒಂದು. ಹಾಗೆ ಎಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆಯ ಮುಖಾಂತರ ಸ್ವಾಗತವನ್ನ ಬಯಸೋಣ, ಇಲ್ಲಾಂದ್ರೆ ನಿರಾಸವಾಗ್ತದೆ. ದೊಡ್ಡ ಚಪ್ಪಾಳೆ.